ಹಾಯ್, ನಮಸ್ಕಾರ ಎಲ್ರಿಗೂ. This is Kavitha and welcome to Malnad Food Factory channel. ಇವತ್ತು ನಾನು ಒಂದು ಸೂಪರಾಗಿರೋ ಉಪ್ಪಿನಕಾಯಿ ಮಾಡೋಣ ಅಂತಿದ್ದೀನಿ. ಇದು ನಿಂಬೆಹಣ್ಣಲ್ಲ, ದೊಡ್ಲಿಕಾಯಿ, ದೊಡ್ಲಿ ಹುಳಿ ಅಂತಾರೆ ಇದನ್ನು. ವೈಲ್ಡ್ ರಫ್ ಸ್ಕಿನ್ ಲೆಮನ್ ಅಂತಲೂ ಕರೀತಾರೆ ಇದನ್ನು. ಮತ್ತು ಇದ್ರದ್ದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಕೊನೆಯಲ್ಲಿ ಕೊಡ್ತೇನೆ. ಇವತ್ತು ನಾನು ಇದನ್ನು ಯೂಸ್ ಮಾಡಿ ಒಂದು ಉಪ್ಪಿನಕಾಯಿ ಮತ್ತು ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ. ಆಲ್ಮೋಸ್ಟ್ ಕಂಚಿನಕಾಯಿ ಥರನೇ ಇರುತ್ತೆ ಟೇಸ್ಟು. ಸ್ವಲ್ಪ ಕಸರೆ ಕಹಿ ಇರುತ್ತೆ ಸ್ವಲ್ಪ, ಆದರೆ ಹುಳಿ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಆ್ಯಂಡ್ ತುಂಬ ದೊಡ್ಡದಾಗೂ ಇರುತ್ತೆ ಅದಕ್ಕಿಂತ ಸೈಜಲ್ಲೂ. ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ ಮತ್ತು ತುಂಬ ಒಳ್ಳೆಯದು ಹೆಲ್ತ್ಗೆ. ಇದನ್ನು ನಾನೀಗ ಸಣ್ಣ ಸಣ್ಣ ಪೀಸ್ಗಳಾಗಿ ತಗೋತೀನಿ. ಮತ್ತು ಮಧ್ಯದಲ್ಲಿರುವಂಥ ಪಲ್ಸ್ ಏನಿದೆಯಲ್ಲ ಅದನ್ನು ನಾನು ತೆಗೆದುಬಿಡ್ತೇನೆ, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಇದರಲ್ಲಿರೋ ಜ್ಯೂಸ್ನೆಲ್ಲ ನಾವು ತೆಗೆದುಬಿಟ್ಟು ಸಪ್ರೇಟಾಗಿ ಅದನ್ನು ಚಿತ್ರಾನ್ನ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳು ಮಾಡಿಕೊಂಡು ಅದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನಾವು ಆಲ್ರೆಡಿ ಮೊದಲೇ ತೊಳಿಬೇಕು ಇದನ್ನು. ತೊಳೆದ್ಬಿಟ್ಟು ಒರೆಸಿ ಆಮೇಲೆ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣ ಪೀಸಸ್ ಆಗಿ. ಈಗ ನಾನು ಇದನ್ನು ಡೈರೆಕ್ಟಾಗಿ ಒಗ್ಗರಣೆ ಮಾಡಿಬಿಟ್ಟು ನೆನೆಯೋಕೆ ಹಾಕ್ಬಿಡ್ತೇನೆ. ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋ ಹಾಗೆ ಇದನ್ನೆಲ್ಲ ಮೊದಲೇ ಉಪ್ಪಲ್ಲಿ ನೆನೆಸಿಟ್ಟು ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ. ಇದಕ್ಕೆ ನಾನೀಗ ಎಳ್ಳೆಣ್ಣೆ ತೊಗೊಂಡಿದ್ದೀನಿ. ನಾನು 4-5 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ ಹಾಕೋತೀನಿ ಅದಕ್ಕೆ. ಸ್ವಲ್ಪ ಜಾಸ್ತಿನೇ ಹಾಕೋಲ್ಲ, ಸಾಸಿವೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಲ್ಲಿ. ಇದ್ರ ಜೊತೆ ಒಂದು 4-5 ಬಿತ್ತ ಬೆಳ್ಳುಳ್ಳಿ ಜಜ್ಜಾಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣದ ಪುಡಿ ಮತ್ತು ಖಾರ ಎಷ್ಟು ಬೇಕೋ ನಮಗೆ ಅಷ್ಟು ಖಾರ ಸೇರಿಸ್ಕೊಳ್ಳೋಣ ಇದಕ್ಕೆ. ನಾನೊಂದು 3ರಿಂದ 4 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಸೇರಿಸ್ಕೊತೀನಿ. ಇದು ಅಚ್ಚ ಖಾರದ ಪುಡಿ, ಮನೆಯಲ್ಲೇ ಮಾಡಿರೋದು ಇದು. ಮತ್ತು ಸ್ಟವ್ ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಖಾರದ ಪುಡಿ ಹಾಕೋ ಹೊತ್ತಿಗೆ ಆಫ್ ಮಾಡಿದ್ರೂ ತೊಂದರೆ ಇಲ್ಲ. ಯಾಕಂದರೆ ತೀರಾ ಕಪ್ಪಾಗದೇ ಇರೋ ಹಾಗೆ ಅದನ್ನು ಕಲಿಸ್ಕೊಂಡು ಅದ್ರ ಜೊತೆ ನಾವು ಕಟ್ ಮಾಡಿಟ್ಟಿರೋ ದೊಡ್ಲಿಕಾಯನ್ನು ಸೇರಿಸ್ಕೊಳ್ಳಿ. ಈಗ ಸಣ್ಣ ಉರಿಯಲ್ಲೇ ಸ್ವಲ್ಪ ಹೊತ್ತು ಅದನ್ನು ಕಲಿಸ್ಕೊಡ್ತಾ ಇರೋಣ. ಮತ್ತು ಇದರಲ್ಲಿರೋ ನೀರಿನ ಅಂಶ ಪೂರ್ತಿ ಬತ್ತೋಗುವಷ್ಟು ಸ್ವಲ್ಪ ಬಾಡಿಸ್ಕೋಬೇಕು.
ಈಗ ನಾನು ಇದರ ಜೊತೆ ಉಪ್ಪು ಸೇರಿಸ್ಕೊತೀನಿ. ನಾನು ಒಂದು ಹಿಡಿ ಆಗುವಷ್ಟು ಉಪ್ಪು, ಕಲ್ಲುಪ್ಪು ಸೇರಿಸ್ಕೊಳ್ಳಿ. ಯಾಕಂದರೆ ಉಪ್ಪಿನಕಾಯಿಗೆ ಬೆಸ್ಟ್ ಕಲ್ಲುಪ್ಪು, ಪುಡಿ ಉಪ್ಪಿಗಿಂತ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಎಲ್ಲ ಈ ಉಪ್ಪಿನಕಾಯಿ ಮಾಡಿಬಿಡ್ಬೋದು ನಾವು. ಬರೀ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಉಪ್ಪಿದ್ರೆ ಸಾಕಿದಕ್ಕೆ ಆಲ್ಮೋಸ್ಟ್ ರೆಡಿ ಆಗಿಬಿಡುತ್ತೆ ಈ ಉಪ್ಪಿನಕಾಯಿ. ಯಾಕಂದರೆ ಅದರಲ್ಲೇ ಕಹಿನೂ ಇರುತ್ತೆ, ಹುಳಿನೂ ಜಾಸ್ತಿ ಇರೋದ್ರಿಂದ ಇದಕ್ಕೆ ನಾವು ಬೇರೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಈಗ ನಾನು ಇದ್ರ ಜೊತೆ ಸ್ವಲ್ಪ ಹಿಂಗೆ ಹಾಕ್ತೋತೀನಿ. ಹಿಂಗೆ ಸೇರಿಸ್ಕೋಬೇಕಾಗುತ್ತೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಿಂಗೆ ಸೇರಿಸ್ಕೊಳ್ಳೋಣ. ಹಿಂಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ, ಉಪ್ಪಿನಕಾಯಿ ರೆಡಿ ಆಯಿತು. ಇದು ಹಾರಕ್ಕಿಟ್ಟು ಚೆನ್ನಾಗಿ ಆರಿದ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ, ಏರ್ ಕಂಟೈನರ್ ಟೈಟಾಗಿರುವಂಥ ಬಾಕ್ಸಲ್ಲೋ ಅಥವಾ ಗಾಜಿನ ಬಾಟ್ಲಲ್ಲೋ ಹಾಕಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಲಾಂಗ್ ಲೈಫ್. ಅಷ್ಟೇ. ನಿಮಗೆ ಬೇಕಾದರೆ ಆಯಿಲ್ ಜಾಸ್ತಿ ಹಾಕೊಳ್ಳೋರು ಇದ್ದರೆ ಹಾಕೋಬೋದು. ನಾವು ಜಾಸ್ತಿ ಆಯಿಲ್ ಜಾಸ್ತಿ ಸೇರಿಸ್ಕೊಳ್ಳಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಹಾಕಿದ್ದೀನಿ. ನಿಮಗೆ ಬೇಕಾದರೆ ತೇಲುವಷ್ಟು ಜಾಸ್ತಿನೂ ಹಾಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಒಂದು ಉಪ್ಪಿನಕಾಯಿ ರೆಡಿ ಮಾಡ್ತೀವಿ ಅಂತ. ಇದನ್ನು ನೀವು ಹೊರಗಿಟ್ಟರೂ ಸಹ ಒಂದು 6 ಮಂತ್ ಆದರೂ ಇದು ಹಾಳಾಗಲ್ಲ, ಹಾಗೆ ಚೆನ್ನಾಗಿರುತ್ತೆ. ಈ ತೊಟ್ಲಿ ಹುಳಿಯಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ನಲ್ಲ, ಇದರಲ್ಲಿ ಆ್ಯಕ್ಚುಲಿ ಇದನ್ನು ನಾವು ಯಾರು ಬೇಕಾದರೂ ಈ ಉಪ್ಪಿನಕಾಯಿನ ತಿನ್ಬೋದು. ಆ್ಯಂಡ್ ಸ್ಪೆಷಲಿ ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಇದೆ ಅಥವಾ ನಿಮಗೆ ತುಂಬ ಫೀವರ್ ಬಂದಿದೆ, ಆ ರೀತಿಯಾಗಿರುವಾಗೆಲ್ಲ ನೀವು ಉಪ್ಪಿನಕಾಯಿನ ತಿನ್ಬೋದು. ಊರಲ್ಲಿ ಅಜ್ಜಿ ಹೇಳಿದ್ದೇನೆಂದರೆ, ಈ ದೊಡ್ಲಿ ಹುಳಿನ ಯೂಸ್ ಮಾಡೋದ್ರಿಂದ ಅವ್ರಿಗೆ ಕಾಲಲ್ಲಿ ನಮಗೆ ಕ್ರ್ಯಾಕ್ಸ್ ಬರುತ್ತಲ್ಲ, ಆ ಕ್ರ್ಯಾಕ್ಸ್ ಎಲ್ಲ ಕ್ಲೋಸ್ ಮಾಡುತ್ತಂತೆ, ಮತ್ತು ನೈಲ್ಸ್ ಎಲ್ಲ ತುಂಬ ಗಟ್ಟಿಯಾಗುತ್ತಂತೆ, ಮತ್ತು ಸ್ಕಿನ್ ವೈಟ್ನಿಂಗ್ ಮಾಡುತ್ತಂತೆ, ಯಾವ್ದಾದ್ರು ಕಲೆಗಳಿದ್ರೆ ಮುಖದಲ್ಲಿ ಅದನ್ನೆಲ್ಲ ಹೋಗುತ್ತಂತೆ. ಸೊ ಈ ರೀತಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾವು ಇದನ್ನು ಫರ್ಮೆಂಟೇಷನ್ ಮಾಡಿರೋದ್ರಿಂದ ಮತ್ತು ಇದರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಚೆನ್ನಾಗಿರುತ್ತೆ. ಹಾಗಾಗಿ ಇದು ತುಂಬ ಗಟ್ಟಿ ಹೆಲ್ತಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನೀಗ ಚಿತ್ರಾನ್ನ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಕಡಲೆ ಬೀಜ, ಕರಿಬೇವು, ಹಸಿಮೆಣಸೆಲ್ಲ ಹಾಕ್ಕೊಂಡು ನಾನು ಚಿತ್ರಾನ್ನ ರೆಡಿ ಮಾಡಿದ್ದೀನಿ. ನಿಮಗೆ ಗೊತ್ತಿದೆ ಚಿತ್ರಾನ್ನ ಮಾಡೋದು ಎಷ್ಟು ಈಸಿ ಅಂತ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿಯಾಗಿ. ಚಿತ್ರಾನ್ನ ಬೇಡ ಅನ್ನೋರು ಎರಡು ತಟ್ಟೆ ತಿನ್ನೋಷ್ಟು ಟೇಸ್ಟಿಯಾಗಿರುತ್ತೆ ಇದು. ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ. I hope ನಿಮ್ಮೆಲ್ರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಿಮಗೂ ಇಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ದೊಡ್ಲಿ ಹುಳಿ. ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ ಈ ರೆಸಿಪಿನ. ನಿಮ್ಮೆಲ್ರಿಗೂ ಸಹ ಗೊತ್ತಿರುತ್ತೆ ಲೆಮನ್ ಎಷ್ಟು ಯೂಸ್ಫುಲ್ ಅಲ್ಲ ಫ್ರೂಟ್ ಅಂತ. ಅದೇ ರೀತಿ ದೊಡ್ಲಿ ಹುಳಿನೂ ಅಷ್ಟೇ ತುಂಬಾ ಯೂಸ್ಫುಲ್ ಆಗಿರುವಂಥ ಫ್ರೂಟ್ಸು. ಬಟ್ ಇಲ್ಲಿ ಬೆಂಗಳೂರಲ್ಲಿ ಅಷ್ಟು ಈಸಿಯಾಗಿ ಸಿಗಲ್ಲ, ಬಟ್ ಸಿಕ್ಕಿದ್ರೆ ಖಂಡಿತ ಯೂಸ್ ಮಾಡಿ. I hope ನಿಮ್ಮೆಲ್ರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Malnad food factory ಚಾನಲ್ಗೆ. Thanks for watching.